ನಮಸ್ಕಾರ ಸ್ನೇಹಿತರೆ, ಈಸಿ ಟು ಕನೆಕ್ಟ್ಗೆ ನಿಮಗೆಲ್ಲ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ಛತ್ತೀಸ್ಗಢದ ದಾಂತೇವಾಡ ಜಿಲ್ಲೆಯಲ್ಲಿ ಡೋಲ್ಕಲ್ ಬೆಟ್ಟ ಅಂತ ಇದೆ. ಇದು ಬಂದು ಸಮುದ್ರ ಮಟ್ಟದಿಂದ 3000 ಆಡಿ ಎತ್ತರ ಇದೆ. ಇಲ್ಲಿ ಒಂದು ವಿಶೇಷತೆ ಏನು ಅಂದರೆ, ಸುಮಾರು 1000 ವರ್ಷಗಳಿಂದ ಇಲ್ಲಿ ಗಣೇಶ ಏಕಾಂಗಿಯಾಗಿದ್ದಾನೆ. ಈ ಗಣೇಶನ ಮಹಿಮೆ ಏನು ಅಂತ ಹೇಳ್ತೀನಿ ಬನ್ನಿ. ಈ ಗಣೇಶನನ್ನ ನೀವು ನೋಡ್ಬೇಕಂದ್ರೆ ಸುಮಾರು 5 ಕಿಲೋಮೀಟರ್ ಎತ್ತರದ ಬೆಟ್ಟವನ್ನು ನೀವು ಹತ್ತಬೇಕಾಗುತ್ತೆ. ಭಕ್ತಾದಿಗಳು ಎಷ್ಟೇ ಕಷ್ಟ ಆದರೂ ಈ ಬೆಟ್ಟವನ್ನು ಹತ್ತಿಕೊಂಡು ಈ ಗಣೇಶನನ್ನ ನೋಡೋದಕ್ಕೆ ಬರ್ತಾರೆ. ಯಾಕೆಂದ್ರೆ ಈ ಗಣೇಶನನ್ನ ನೋಡೋದಕ್ಕೆ ಬಂದ್ರೆ ಬೆಟ್ಟದಂತಹ ಕಷ್ಟಗಳಿದ್ರು ಕೂಡ ಅದು ಕರಗಿ ಹೋಗುತ್ತೆ ಎನ್ನುವುದು ಭಕ್ತಾದಿಗಳ ನಂಬಿಕೆ. ಈ ಗಣೇಶನ ಮೂರ್ತಿಯು ಬಹಳ ವಿಶಿಷ್ಟವಾಗಿದೆ. ತನ್ನ ಮೇಲಿನ ಬಲಗೈಯಲ್ಲಿ ಕೊಡಲಿಯನ್ನ ಮತ್ತು ಮೇಲಿನ ಎಡಗೈಯಲ್ಲಿ ಮುರಿದ ಹಲ್ಲನ್ನ ಹಿಡಿದುಕೊಂಡು ಕೆಳಗಿನ ಬಲಗೈಯಲ್ಲಿ ಜಪಮಾಲೆ ಮತ್ತು ಎಡಗೈಯಲ್ಲಿ ಮೋದಕವನ್ನ ಇಟ್ಕೊಂಡಿದ್ದಾರೆ. ದಂತಕಥೆಯ ಪ್ರಕಾರ ಈ ಪರ್ವತದಲ್ಲಿ ಪರಶುರಾಮ ಹಾಗೂ ಗಣಪತಿಯ ನಡುವೆ ಒಂದು ಭೀಕರ ಯುದ್ಧ ನಡೀತು. ಆ ಒಂದು ಯುದ್ಧದಲ್ಲಿ ಗಣೇಶನ ಒಂದು ಹಲ್ಲು ಮುರಿಯಿತು ಅಂತ ಹೇಳಲಾಗುತ್ತೆ. ಸ್ನೇಹಿತರೆ, ನೀವೇನಾದರೂ ಛತ್ತೀಸ್ಗಢಕ್ಕೆ ಹೋದರೆ ಪ್ರಕೃತಿಯಲ್ಲಿ ಒಬ್ಬಂಟಿಯಾಗಿ 1000 ವರ್ಷಗಳಿಂದ ಕುಳಿತ ಈ ಗಣೇಶನನ್ನ ನೋಡೋದಂತೂ ಮರಿಬೇಡಿ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಲೈಕ್ ಆದಲ್ಲಿ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ಹೊಸ ವಿಷಯಗಳೊಂದಿಗೆ ಭೇಟಿ ಆಗ್ತೀವಿ. ಅಲ್ಲಿವರೆಗೆ ನಮಸ್ಕಾರ.